ಬಂಧುಗಳೇ ನಮಸ್ಕಾರ. Desi vaastu ವೀಕ್ಷಕ ಬಾಂಧವರಿಗೆ ಶ್ರೀ ನರಸಪ್ಪ ಕಮತಿಯವರು ಮಾಡುವ ಅನಂತ ನಮಸ್ಕಾರಗಳು. ಇವತ್ತಿನ ಒಂದು ವಿಚಾರ ಏನಪ್ಪಾ ಅಂತಂದರೆ ಸೆಪ್ಟಿಕ್ ಟ್ಯಾಂಕ್ ಅನ್ನುವಂಥದ್ದು. ಈಗಾಗಲೇ ಸೆಪ್ಟಿಕ್ ಟ್ಯಾಂಕ್ ಬಗ್ಗೆ ಒಂದು ಎರಡು ವಿಡಿಯೋಗಳನ್ನು ಕೊಟ್ಟಿದ್ದೀನಿ. ಆದರೂ ಕೂಡ ಒಂದು ವಿಚಾರ ಏನಪ್ಪಾ ಅಂತಂದರೆ ಸೆಪ್ಟಿಕ್ ಟ್ಯಾಂಕ್ಗಳನ್ನು ತಪ್ಪಾಗಿ ಮಾಡಿಕೊಳ್ಳುವಂಥ ವಿಚಾರ ಇರುವುದರಿಂದ ಹೊಸದಾಗಿ ಮನೆ ಕಟ್ಟಿಕೊಳ್ಳುವವರು ಅಥವಾ ಈಗಾಗಲೇ ಮನೆ ಕಟ್ಟಿಕೊಂಡವರು ಏನಾದರೂ ಸೆಪ್ಟಿಕ್ ಟ್ಯಾಂಕ್ಗಳನ್ನು ಮಾಡುವಂಥ ಇಚ್ಛೆ ಇದ್ದಲ್ಲಿ ಅಥವಾ ಈಗಾಗಲೇ ಮಾಡಿಕೊಂಡವರು ಇದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ನೋಡಬೇಕು ಅನ್ನುವಂಥದ್ದು. ಹೊಸದಾಗಿ ಯಾರು ನಮ್ಮ ಚಾನಲನ್ನು ನೋಡ್ತಾ ಇದ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ, ಮಾಹಿತಿಯನ್ನು ಸಂಪೂರ್ಣವಾಗಿ ನೋಡಿ, ಇಷ್ಟವಾದರೆ ಬೇರೆದವರಿಗೂ ಕೂಡ ಶೇರ್ ಮಾಡಿ ಅನ್ನುತ್ತಾ ಬನ್ನಿ ನೋಡೋಣ ಸೆಪ್ಟಿಕ್ ಟ್ಯಾಂಕ್ ಬಗ್ಗೆ ಯಾವ ರೀತಿಯ ಒಂದು ಎಚ್ಚರಿಕೆಯ ಕ್ರಮವನ್ನು ತೆಗೆದುಕೊಳ್ಳಬೇಕು ಮತ್ತು ಯಾವ ರೀತಿ ಸೆಪ್ಟಿಕ್ ಟ್ಯಾಂಕ್ಗಳನ್ನು ಎಚ್ಚರಿಕೆಯಿಂದ ಮನೆಯ ಸುತ್ತಮುತ್ತ ಮಾಡಿಕೊಳ್ಳಬೇಕೆಂಬ ವಿಚಾರವನ್ನು ತಿಳಿಸ್ತಾ ಇದ್ದೀನಿ, ನೋಡೋಣ. ಸದ್ಯಕ್ಕೆ ಏನಪ್ಪ ಅಂತಂದರೆ ಸೆಪ್ಟಿಕ್ ಟ್ಯಾಂಕನ್ನು ಯಾವ ರೀತಿ ಮಾಡಿಕೊಳ್ಳಬೇಕು ಅನ್ನುವಂಥದ್ದನ್ನು ತಿಳಿಸ್ತಾ ಇದ್ದೀನಿ. ಯಾಕಂತಂದರೆ ಯಾವ ಭಾಗದಲ್ಲಿ ಮುಖ್ಯವಾಗಿ ಬರಬಾರ್ದು ಅನ್ನುವಂಥ ವಿಚಾರವನ್ನು ತಿಳಿಸ್ತಾ ಇದ್ದೀನಿ, ಬನ್ನಿ ನೋಡೋಣ ಅನ್ನುವಂಥದ್ದು. ಇದು ಒಂದು ಮನೆ, ಓಕೆ. ಇದೇನಪ್ಪ ಅಂತಂದ್ರೆ ಮನೆಯ ಗೋಡೆ ಅನ್ನುವಂಥದ್ದು. ಇಲ್ಲಿ ಇದು ಪೂರ್ವ, ಇದು ಪಶ್ಚಿಮ, ಇದು ಉತ್ತರ, ಇದು ದಕ್ಷಿಣ, ಇದು ಆಗ್ನೇಯ, ಇದು ಈಶಾನ್ಯ, ಇದು ವಾಯವ್ಯ, ಇದು ನೈಋತ್ಯ. ಓಕೆ, ಇದು ಕಾಂಪೌಂಡು. ಓಕೆ, ಪೂರ್ವಕ್ಕೆ ಜಾಸ್ತಿ ಜಾಗ ಬಿಡಬೇಕು ಮತ್ತು ಉತ್ತರಕ್ಕೆ ಜಾಸ್ತಿ ಜಾಗ ಬಿಡಬೇಕು ಅನ್ನುವಂಥದ್ದು. ಸೆಪ್ಟಿಕ್ ಟ್ಯಾಂಕನ್ನು ದಯವಿಟ್ಟು ಪೂರ್ವದ ಮಧ್ಯಭಾಗದಲ್ಲಿ ಅನ್ನುವಂಥದ್ದು. ನೋಡಿ, ಸೆಪ್ಟಿಕ್ ಟ್ಯಾಂಕ್ ಮಾಡ್ಬೇಕಂದ್ರೆ ದಯವಿಟ್ಟು ತಿಳ್ಕೊಳ್ಳಿ, ಈ ಪೂರ್ವದ ಮಧ್ಯಭಾಗದಲ್ಲಿ ಸೆಪ್ಟಿಕ್ ಟ್ಯಾಂಕ್ಗಳನ್ನು ಯಾವುದೇ ಕಾರಣಕ್ಕೂ ಮಾಡಬಾರದು ಅನ್ನುವಂಥದ್ದು. ಅದೇ ರೀತಿ ಇಲ್ಲಿ ಈ ಭಾಗದಲ್ಲಿ ಸೆಪ್ಟಿಕ್ ಟ್ಯಾಂಕ್ಗಳು ಬರಲೇಬಾರದು. ಪೂರ್ವ ಮಧ್ಯ ಇಂದ್ರಸ್ಥಾನ, ಶುಕ್ರ ಗ್ರಹ. ಹೀಗಾಗಿ ಪೂರ್ವ ಮಧ್ಯಭಾಗದಲ್ಲಿ ಏನಾದರೂ ಸೆಪ್ಟಿಕ್ ಟ್ಯಾಂಕ್ ಬಂದರೆ ಮನೆ ಯಜಮಾನನಿಗೆ ಕೇಡು ಅನ್ನುವಂಥದ್ದು, ಅನಾಹುತ ಅನ್ನುವಂಥದ್ದು. ಅದಕ್ಕೋಸ್ಕರ ಪೂರ್ವ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ಸೆಪ್ಟಿಕ್ ಟ್ಯಾಂಕ್ಗಳನ್ನು ದಯವಿಟ್ಟು ಮಾಡಬೇಡಿ. ಅದೇ ರೀತಿ ಉತ್ತರ ಹೆಣ್ಣು ಮಕ್ಕಳಿಗೆ ಸಂಬಂಧಪಡುತ್ತೆ, ಮನೆ ಯಜಮಾನಿಗೆ ಸಂಬಂಧಪಡುತ್ತೆ, ಹಣಕಾಸಿಗೆ ಸಂಬಂಧಪಡುತ್ತೆ, ಆ ಮನೆ ಯಜಮಾನಿಗೆ ಆರೋಗ್ಯಕ್ಕೆ ಸಂಬಂಧಪಟ್ಟ ಸಮಸ್ಯೆ ಆಗುತ್ತೆ. ಸೊ ಆ ಕಾರಣಕ್ಕಾಗಿ ಉತ್ತರ ಮಧ್ಯಭಾಗದಲ್ಲಿ ಯಾವುದೇ ಕಾರಣಕ್ಕೂ ಸೆಪ್ಟಿಕ್ ಟ್ಯಾಂಕ್ಗಳನ್ನು ಮಾಡಬಾರದು. ಅದೇ ರೀತಿ ಪೂರ್ವ ಮಧ್ಯಭಾಗದಲ್ಲಿ ಮಾಡಿದ್ದಲ್ಲಿ ಮನೆ ಯಜಮಾನನಿಗೆ ಆಘಾತ ಅನ್ನುವಂಥದ್ದು, ಅನಾರೋಗ್ಯ ಅನ್ನುವಂಥದ್ದು. ಸೊ ಟೋಟಲಿ ಏನಪ್ಪ ಅಂತಂದರೆ ಎಲ್ಲ ರೀತಿಯಿಂದ ನಷ್ಟ ಆಗುತ್ತೆ. ಮತ್ತು ಏನಪ್ಪ ಅಂತಂದರೆ ಮನೆ ಯಜಮಾನನಿಗೆ ಆಯಸ್ಸು ಕಡಿಮೆ. ಮತ್ತು ಉತ್ತರ ಮಧ್ಯಭಾಗದಲ್ಲಿ ಏನಾದ್ರು ಸೆಪ್ಟಿಕ್ ಟ್ಯಾಂಕ್ ಬಂದರೆ ಅಲ್ಲಿ ಏನಪ್ಪ ಅಂತಂದರೆ ಮನೆ ಯಜಮಾನಿಗೆ ಏನಪ್ಪ ಅಂದರೆ ಆಯಸ್ಸು ಕಡಿಮೆ, ಅನಾರೋಗ್ಯ ಸಮಸ್ಯೆಯಿಂದ ಬಳಲ್ತಿರ್ತಾರೆ ಮತ್ತು ಫೈನಾನ್ಷಿಯಲಿ ಸಮಸ್ಯೆಯಿಂದ ಅವರು ತೊಂದರೆ ಈಡಾಗ್ತಾರೆ ಅನ್ನುವಂಥದ್ದು. ಅದ್ರ ಜೊತೆಯಲ್ಲಿ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಇನ್ನು ಮುಂದೆ ಹೊಸದಾಗಿ ಯಾರು ಸೆಪ್ಟಿಕ್ ಟ್ಯಾಂಕ್ಗಳನ್ನು ಮನೆ ಮುಂದೆ ಸೆಪ್ಟಿಕ್ ಟ್ಯಾಂಕ್ಗಳನ್ನು ಮಾಡ್ಕೋಬೇಕು. ಈಗಾಗಲೇ 2-3 ವಿಡಿಯೋ ಕೊಟ್ಟಿದ್ದೀನಿ ಸೆಪ್ಟಿಕ್ ಟ್ಯಾಂಕನ್ನು ಎಲ್ಲಿ ಮಾಡ್ಬೇಕಂತ. ನಿಮ್ಗೆ ಕನ್ಫ್ಯೂಸ್ ಆತಂದರೆ ಏನು ಮಾಡಬೇಕಪ್ಪ ಅಂತಂದರೆ, ಸಪೋಸ್ ಈಗ ಇಲ್ಲಿಂದ ಇಲ್ಲಿಗೆ ನಿಮಗೆ ಏನಪ್ಪ ಅಂತಂದರೆ ಅಳತೆ ಮಾಡ್ಕೊಳ್ಳಿ. ಇದು ಕಾಂಪೌಂಡ್ ಇದು, ಓಕೆ. ಇದು ಮನೆಯ ಹೊರಗಿನ ಲೆಕ್ಕ ತಗೊಳ್ರಿ. ಹೊರಗಿನ ಲೆಕ್ಕ ತಗೊಂಡು ಎರಡು ಭಾಗ ಮಾಡಿ, ಇದರಲ್ಲಿ ಎರಡು ಭಾಗ ಮಾಡಿದಾಗ ನಿಮಗೆ ಇಲ್ಲಿ ಸೆಪ್ಟಿಕ್ ಟ್ಯಾಂಕ್ಗಳನ್ನು ಮಾಡಬಹುದು ಅನ್ನುವಂಥದ್ದು. ಸೊ ಅದೇ ರೀತಿ ಇಲ್ಲಿ ವಾಯುವ್ಯ ಭಾಗದಲ್ಲಿ ನೀವು ಸೆಪ್ಟಿಕ್ ಟ್ಯಾಂಕ್ ಮಾಡ್ಕೋಬೇಕಂದ್ರೆ ನಿಮಗೆ ಹಿಂದಿನ ಒಂದು ವಿಡಿಯೋದಲ್ಲಿ ಕೊಟ್ಟಿದ್ದೀನಿ 9 ಭಾಗ ಮಾಡ್ಬೇಕಂತೇಳಿ. ಅದೆಲ್ಲ ನಿಮಗೆ ಗೊತ್ತಾಗ್ಲಿಕ್ಕಂದ್ರೆ ಅಥವಾ ಗೊಂದಲ ಆಯ್ತಂದ್ರೆ ನೀವೇನು ಮಾಡಬೇಕು, ಹೊರಗಿನ ಗೋಡೆ ಲೆಕ್ಕ ತಗೋಬೇಕು. ಈ ಗೋಡೆ ಲೆಕ್ಕ ತಗೊಂಡು ಏನು ಮಾಡಬೇಕು, ಅರ್ಧ ಭಾಗ ಮಾಡಬೇಕು. ಅರ್ಧ ಭಾಗ ಮಾಡಿ ಏನು ಮಾಡಬೇಕು, ಮತ್ತೆ ಇದರಲ್ಲಿ ಅರ್ಧ ಭಾಗ ಮಾಡಿ ಇಲ್ಲಿ ನೀವು ಸೆಪ್ಟಿಕ್ ಟ್ಯಾಂಕನ್ನು ಮಾಡಬೇಕು ಅನ್ನುವಂಥದ್ದು. ಸೊ ಈ ವಿಚಾರ. ಅದರ ಜೊತೆಯಲ್ಲಿ ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಸೆಪ್ಟಿಕ್ ಟ್ಯಾಂಕ್ಗಳನ್ನು ರಸ್ತೆಯಲ್ಲಿ ಮಾಡಿಕೊಳ್ಳಬಹುದೇ, ಅದು ಬೆಸ್ಟ್ ಆಪ್ಷನ್. ಸಪೋಸ್ ಇಲ್ಲಿ ಪೂರ್ವಕ್ಕೆ ರಸ್ತೆ ಇತ್ತಂತ ತಿಳ್ಕೊಳ್ರಿ, ಪೂರ್ವಕ್ಕೆ ರಸ್ತೆ ಇತ್ತಂದ್ರೆ ಪೂರ್ವದಲ್ಲಿ ಮಾಡ್ಕೊಳ್ರಿ. ಓಕೆ, ಪೂರ್ವದಲ್ಲಿ ಏನಪ್ಪಾ ಅಂತಂದ್ರೆ ಅಗ್ನಿಮೂಲೆಯಲ್ಲಿ ಸೆಪ್ಟಿಕ್ ಟ್ಯಾಂಕ್ಗಳನ್ನ ಮಾಡಿಕೊಳ್ಳಿ. ಉತ್ತರದ ರಸ್ತೆ ಇದ್ದಾಗ ನೀವು ಇಲ್ಲಿ ರಸ್ತೆಯಲ್ಲಿ ಸೆಪ್ಟಿಕ್ ಟ್ಯಾಂಕ್ಗಳನ್ನು ಮಾಡಿಕೊಳ್ಳಬಹುದು. ಪಶ್ಚಿಮ ರಸ್ತೆ ಇದ್ದಾಗ ನೀವು ಪಶ್ಚಿಮದಲ್ಲಿ ಇಲ್ಲಿ ನೀವು ಸೆಪ್ಟಿಕ್ ಟ್ಯಾಂಕ್ಗಳನ್ನು ಕಾಂಪೌಂಡ್ ಹೊರಗಡೆ ರಸ್ತೆಯಲ್ಲಿ ಮಾಡಿಕೊಳ್ಳಬಹುದು ಅನ್ನುವಂಥದ್ದು. ಎಲ್ಲರೂ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಓಕೆ, ಸೊ ಅದೇ ರೀತಿ ದಕ್ಷಿಣಕ್ಕೆ ಏನಾದರೂ ರಸ್ತೆ ಇತ್ತಂದರೆ ನಿಮಗೆ ಸೆಪ್ಟಿಕ್ ಟ್ಯಾಂಕ್, ಸಪೋಸ್ ಇಲ್ಲಿ ಪಶ್ಚಿಮದಲ್ಲಿ ಏನಾದರೂ ಟಾಯ್ಲೆಟು ಬಾತ್ರೂಮ್ ಕೊಟ್ಟಿದ್ರೆ ಡೈರೆಕ್ಟ್ ಕನೆಕ್ಷನ್ ತೊಗೊಂಬಂದು ನೀವು ಸೆಪ್ಟಿಕ್ ಟ್ಯಾಂಕ್ ರಸ್ತೆಯಲ್ಲಿ ಕನೆಕ್ಷನನ್ನು ಕೊಡ್ಬೋದು. ಸೊ ಈ ವಿಡಿಯೋ ತಮಗೆ ಇಷ್ಟವಾಗಿದೆ ಅಂತ ತಿಳ್ಕೊತೀನಿ. ಚಿಕ್ಕ ಮಾಹಿತಿ ಆದರೂ ಕೂಡ ತುಂಬ ಇಂಪಾರ್ಟೆಂಟು. ಸೊ ಇವತ್ತಿನ ವಿಚಾರ ಏನಪ್ಪ ಅಂತಂದರೆ, ಪೂರ್ವದ ಮಧ್ಯಭಾಗದಲ್ಲಿ ಯಾವುದೇ ಕಾರಣಕ್ಕೂ ಸೆಪ್ಟಿಕ್ ಟ್ಯಾಂಕ್ಗಳು ಬರಬಾರ್ದು ಅನ್ನುವಂಥದ್ದು. ಅದರ ಜೊತೆಯಲ್ಲಿ ಉತ್ತರ ಮಧ್ಯಭಾಗದಲ್ಲಿ ಸೆಪ್ಟಿಕ್ ಟ್ಯಾಂಕ್ಗಳು ಬರಬಾರದು. ಸೊ ಹಾಗೆಯೇ ಈ ಒಂದು ಸೆಪ್ಟಿಕ್ ಟ್ಯಾಂಕ್ ವಿಚಾರ, ಯಾಕಂದರೆ ಇದು ಪೂರ್ವದ ರಸ್ತೆಯ ಮನೆ ಇರಲಿ ಅಥವಾ ಪಶ್ಚಿಮ ರಸ್ತೆ ಮನೆ ಇರಲಿ, ಉತ್ತರದ ರಸ್ತೆಯ ಮನೆ ಇರಲಿ ಅಥವಾ ದಕ್ಷಿಣ ರಸ್ತೆಗೆ ಮನೆ ಇರಲಿ, ಏನೇ ಇದ್ರೂ ಕೂಡ ಯಾವುದೇ ದಿಕ್ಕಿನ ಸೈಟು ಅಥವಾ ಯಾವುದೇ ದಿಕ್ಕಿನ ಮನೆ ಇದ್ರೂ ಕೂಡ ಒಂದು ವೇಳೆ ನಿಮ್ಮ ಕಂಪೌಂಡಲ್ಲಿ 5ರಿಂದ 6 ಫೂಟ್ ಜಾಗ ಇತ್ತಂದರೆ ನೀವು ಸೆಪ್ಟಿಕ್ ಟ್ಯಾಂಕ್ಗಳನ್ನು ಇಲ್ಲಿ ಪೂರ್ವ ಮತ್ತು ಆಗ್ನೇಯ ಮಧ್ಯಭಾಗದಲ್ಲಿ ಮಾಡಿಕೊಳ್ಳಬಹುದು. ಇಲ್ಲವೇ ಉತ್ತರ ವಾಯುವ್ಯದಲ್ಲಿ, ಅಂದರೆ ಮನೆಯ ಟೋಟಲ್ ಅಳತೆ ಹೊರಗಿನ ಲೆಕ್ಕ ತಗೊಂಡು ಅಳತೆ ಮಾಡಿ 2 ಭಾಗ ಮಾಡಿ, ಮತ್ತೆ ಉಳಿದಂಥ ವಾಯು ಭಾಗದಲ್ಲಿ 2 ಭಾಗ ಮಾಡಿದಾಗ ಮಧ್ಯದಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ ನೀವು ಸೆಪ್ಟಿಕ್ ಟ್ಯಾಂಕನ್ನು ಮಾಡಿಕೊಳ್ಳಬೇಕು ಅನ್ನುವಂಥದ್ದು. ಪ್ರಪ್ರಥಮವಾಗಿ ರಸ್ತೆಯಲ್ಲಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಎರಡನೇ ಆಪ್ಷನ್ನು ನಮಗೆ ರಸ್ತೆಯಲ್ಲಿ ಪರ್ಮಿಷನ್ ಕೊಡಲ್ಲ, ರಸ್ತೆಯಲ್ಲಿ ಮಾಡ್ಕೊಳ್ಳೋಕೆ ರಸ್ತೆ ಚಿಕ್ಕದಿದೆ, ನಮ್ಮದು ಹಳ್ಳಿ ಮನೆ, 5 ಫೂಟ್ ಜಾಗ ಇದೆ, ಸಂಧಿ ಇದೆ, ಓಡಾಡೋಕ್ಕೆ ಸಂಧಿ ಇದೆ, ಅಲ್ಲಿ ಮಾಡ್ಕೊಳಕ್ಕಾಗಲ್ಲ ಅಂತಂದರೆ ನೀವು ಪೂರ್ವಕ್ಕೆ ರಸ್ತೆ ಇದ್ದರೆ ಹೆಚ್ಚಿನ ಜಾಗ ಕೊಡಬೇಕು. ಒಂದು ವೇಳೆ ದಕ್ಷಿಣಕ್ಕೆ ರಸ್ತೆ ಇರುವಂತಹ ಮನೆ ಇತ್ತು, ಹಳೆ ಮನೆ ಇತ್ತು ಅಂತಂದರೆ ನೀವು ಉತ್ತರದಲ್ಲಿ ಹೆಚ್ಚಿನ ಜಾಗ ಕೊಡಬೇಕು, ಇಲ್ಲವೇ ಪೂರ್ವದಲ್ಲಿ ಹೆಚ್ಚಿನ ಜಾಗ ಕೊಟ್ಟು ಈ ಹೇಳಿದ ಪ್ರಕಾರ ಸೆಪ್ಟಿಕ್ ಟ್ಯಾಂಕನ್ನು ಮಾಡಿಕೊಳ್ಳಬೇಕು. ಯಾವುದೇ ಕಾರಣಕ್ಕೂ ಇವತ್ತಿನ ಒಂದು ಕನ್ಕ್ಲೂಷನ್ ಏನಪ್ಪಾ ಅಂತಂದರೆ, ದಯವಿಟ್ಟು ಪೂರ್ವದ ಮಧ್ಯಭಾಗದಲ್ಲಿ, ಉತ್ತರ ಮಧ್ಯಭಾಗದಲ್ಲಿ ಸೆಪ್ಟಿಕ್ ಟ್ಯಾಂಕ್ಗಳನ್ನು ದಯವಿಟ್ಟು ಮಾಡಬೇಡಿ. ಮಾಡಿ ತುಂಬ ಅನುಭವಿಸ್ತಾ ಇದ್ದಾರೆ. ಸೊ ಇನ್ನಾದರೂ ಕೂಡ ಹೊಸದಾಗಿ ಮನೆ ಕಟ್ಟಿಕೊಳ್ಳೋರು ಕೂಡ ಇದ್ರ ಬಗ್ಗೆ ಎಚ್ಚರಿಕೆ ವಹಿಸಿ ಮತ್ತು ಈಗಾಗಲೇ ಸೆಪ್ಟಿಕ್ ಟ್ಯಾಂಕ್ಗಳು ಪೂರ್ವ ಮಧ್ಯಭಾಗದಲ್ಲಿ ಅಥವಾ ಪೂರ್ವ ಮಧ್ಯಭಾಗದಲ್ಲಿ ಅಥವಾ ಉತ್ತರ ಮಧ್ಯಭಾಗದಲ್ಲಿ ಅಥವಾ ಪಶ್ಚಿಮದಲ್ಲಿ ಏನಾದರೂ ಇದ್ದರೆ, ದಕ್ಷಿಣದಲ್ಲಿ ಏನಾದರೂ ಇದ್ದರೆ ದಯವಿಟ್ಟು ಮುಚ್ಚಾಕಿ, ಶುದ್ಧೀಕರಣ ಮಾಡಿ ಮುಚ್ಚಾಕಿ ನಾವು ತೋರಿಸಿದಂಥ ಪ್ಲೇಸಲ್ಲಿ ಮಾಡಿಕೊಂಡು ಉತ್ತಮ ಫಲಿತಾಂಶ ಪಡೀರಿ ಅಂತ ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸ ವಿಚಾರ ಮತ್ತು ಹೊಸ ಸಂಚಿಕೆಯೊಂದಿಗೆ ಮತ್ತೆ ಸಿಗೋಣ. ಯಾರು ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ ಮತ್ತು ಈ ಮಾಹಿತಿ ಇಷ್ಟವಾದರೆ ಬೇರೆಯವ್ರಿಗೆ ಕೂಡ ಶೇರ್ ಮಾಡಿ ಅನ್ನುತ್ತಾ ಈ ಒಂದು ವಿಚಾರ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸ ಸಂಚಿಕೆ, ಮತ್ತೊಂದು ಹೊಸ ಸಬ್ಜೆಕ್ಟ್ ಒಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರಗಳು.